ವಾರ್ಡಿಗೆ ಮೊದಲ ಬಾರಿ ಚುನಾವಣೆ ನಂತರ 25ನೇ ವಾರ್ಡಿಗೆ ಮೊದಲನೇ ಬಾರಿ ಸಾಹೇಬರು ಆಗಮಿಸಿದ್ರು. ಆಗಮಿಸಿ ಗುದ್ಲೆ ಪೂಜೆ ಮಾಡಿದ್ದಾರೆ. ಸರ್, ದಯವಿಟ್ಟು ತುಂಬಾ ಸಂತೋಷ ಆಗಿದೆ ತಾವು ಗುದ್ಲಿ ಪೂಜೆ ಮಾಡಿರೋದು. ಆದ್ರೆ ನನ್ನ ವಾರ್ಡಲ್ಲಿ ಇನ್ನೂ ಒಂದು 3 ರಸ್ತೆ, ಒಂದು 3 ಚರಂಡಿ ಕೊಟ್ಬಿಟ್ರೆ ಸರ್, ನನ್ನ ವಾರ್ಡು ಸಂಪೂರ್ಣ ಅಭಿವೃದ್ಧಿಯಾಗಿ ನಿಲ್ಲುತ್ತದೆ. ದಯವಿಟ್ಟು ಒಂದು 3 ರಸ್ತೆ, 3 ಚರಂಡಿ ಅಷ್ಟೇ ಕೊಡಿ ಸಾಕು. ಮತ್ತೆ ನಿಮ್ಮ ಹತ್ರ ಒಂದು ವರ್ಷ ತನಕ ಸರ್ 1 ರೂಪಾಯಿ ಅನುದಾನ ಕೊಡಿ ಅಂತ ಸರ್ ಕೇಳಲ್ಲ ನಾನು. ಒಂದು 3 ಚರಂಡಿ, 3 ರಸ್ತೆ ಕೊಡಿ. ಅದರಲ್ಲೂ ಪಾಪ ನಾಗಪ್ಪ ಅವ್ರು ಹೋಗ್ಬಿಟ್ರು. ನಮ್ಮ ಅಂಗನವಾಡಿ ಟೀಚರ್ ಇಲ್ಲಿದ್ದಾರೆ, ಪಾಪ ನಮ್ಮ ಅಂಗನವಾಡಿ ಓದಿಸುವಂತ ತಾಯಂದ್ರು ಇಲ್ಲೇ ಬಂದಿದ್ದಾರೆ. 20 ಲಕ್ಷ ರೂಪಾಯಿ ಅಂಗನವಾಡಿಗೆ ಮಕ್ಕಳಿಗೆ ಆಟ ಆಡಕ್ಕೆ ಇಟ್ಟಿದ್ದೆ, ಕಂಪೌಂಡಿಂಗ್ ಮತ್ತೆ ಮಕ್ಕಳಿಗೆ ಆಟ ಆಡಕ್ಕೆ. ಟೆಂಡರ್ ಆಗಿ ಸರ್ವೆ ಮಾಡ್ಕೊಂಡೆಲ್ಲ ಹೋಗಿದ್ರು. ಅದನ್ನ ದುಡ್ಡು ವಾಪಸ್ ತಗೊಂಡ್ಯಾರೆ. ಅದು ಯಾತಕ್ಕಾಗಿ ತಗೊಂಡ್ಯಾರೆ, ಏನ್ ತಗೊಂಡ್ಯಾರೆ ಗೊತ್ತಿಲ್ಲ. ಅದನ್ನ ನಾನು ಜನರ ಮುಂದೆ, ನನ್ನ ವಾರ್ಡಿನ ಜನರ ಮುಂದೆ ನಾನು ಹೇಳ್ಬೇಕು. ಎಂತ ಅಲ್ಲಿ ಅಂಗನವಾಡಿ ಕಾರ್ಯಕ್ರಮಕ್ಕೆ ಹೋದಾಗ ನಾನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೆ, 20 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಮ್ಮ, ಮಕ್ಕಳಿಗೆ ಆಟ ಆಡಕ್ಕೆಲ್ಲ ಒಂದು 3 ತಿಂಗಳು 4 ತಿಂಗಳ ಒಳಗೆ ನಿಮ್ ಕೆಲಸ ಎಲ್ಲ ಆಗತ್ತೆ ಅಂತ. ಈಗ ನೋಡಿದ್ರೆ 20 ಲಕ್ಷ ರೂಪಾಯಿ ತೆಗ್ದ್ಬಿಟ್ಟಿದ್ದಾರೆ ಸರ್. ಅದು ದಯವಿಟ್ಟು ತಾವು ತಮ್ಮ ನೇತೃತ್ವದಲ್ಲಿ ಎಲ್ಲಾ ವಾರ್ಡಲ್ಲಿ ಹೇಳ್ತೀರಿ, ಮಕ್ಕಳು ಆಡ್ಬೇಕು.